ಇತ್ತೀಚೆಗೆ ನಡೆದ ಯುವ Congress ಚುನಾವಣೆಯಲ್ಲಿ ಅರಸೀಕೆರೆ ತಾಲೂಕು ಯುವ Congress ಅಧ್ಯಕ್ಷರಾಗಿ ಡಿಕೆ ಸಮೀರ್ ಹಾಗೂ ಹಾಸನ ಜಿಲ್ಲಾ ಯುವ Congress ಉಪಾಧ್ಯಕ್ಷರಾಗಿ ಬಿಕೆ ಸಲ್ಮಾನ್ ಆಯ್ಕೆಯಾಗಿದ್ದು, ಇಂದು ಮಾನ್ಯ ಗೃಹ ಮಂಡಳಿಯ ಅಧ್ಯಕ್ಷರು ಹಾಗೂ ಅರಸೀಕೆರೆ ಶಾಸಕರಾದ ಕೆಎಂ ಶಿವಲಿಂಗೇಗೌಡರ ಕಚೇರಿಗೆ ಭೇಟಿ ನೀಡಿ ಇನ್ನು ಮುಂದೆ ನಾನು ಶಾಸಕರ ಜೊತೆಗೆ ವಿಶ್ವಾಸದಿಂದ ಇರುತ್ತೇನೆ ಎಂದು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಗಂಡಸಿ ಬ್ಲಾಕ್ ಅಧ್ಯಕ್ಷರು ಮೆಟ್ರೋ ಬಾಬಣ್ಣ, ಜಿಲ್ಲಾ Congress ಉಪಾಧ್ಯಕ್ಷರು ಕಾಟಿಕೆರೆ ಉಮೇಶಣ್ಣ ಹಾಗೂ ಮುಖಂಡರು ವೆಂಕಟೇಶಣ್ಣ, ಶಾಣೆಗೆರೆ ಬಾಬಣ್ಣ, ಬಾಲು, ಭಾನು, ವಿಜಯಕುಮಾರ್, ನಜೀರಣ್ಣ, ರಾಮತ್ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜನಪ್ರಿಯ ಶಾಸಕರು ಕೆ ಎಂ ಶಿವಲಿಂಗೇಗೌಡರವರು ಅವರ ಕಚೇರಿಯಲ್ಲಿ ಇಂದು ಯುವ Congress ನ ಅಧ್ಯಕ್ಷನಾಗಿ ಆಯ್ಕೆಯಾದ ನನ್ನನ್ನು ಸನ್ಮಾನಿಸಿ ಗೌರವಿಸಿದಂಥ ನಮ್ಮ ಅಧ್ಯಕ್ಷರಾದ ಮೆಟ್ರೋ ಬಾಬಣ್ಣನವರು ಮತ್ತು ಉಮ್ಮಣ್ಣನವರು ಎಲ್ಲರೂ ಇವತ್ತು ಕಾರ್ಯಕರ್ತರನ್ನು ಕರೆಸಿ ಸನ್ಮಾನಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇನ್ನು ಮೇಲೆ ನಾವು ಶಾಸಕರ ಜೊತೆ ವಿಶ್ವಾಸದಲ್ಲಿದ್ದು ಅವರ ಜೊತೆ ಬದ್ಧವಾಗಿರ್ತೇವೆ ಎಂದು ಈ ಮೂಲಕ ಹೇಳ್ತೀನಿ.